ಕೇಳಿದೆ ಹೆಂಗೆ ಈ ಆನೆ ಅಟ್ಯಾಕ್ಗಳು ಹೆಂಗೆ ಹೆಂಗಾಗತ್ತೆ ಇದು ಅಂತ ಕೇಳ್ತಾ ಇದ್ದೆ ನಾನು. ಮುಂದೆ ಅದು ಬೆಳಗಿನ ಜಾವ ಅಂತಲ್ಲ, ಬೆಳಿಗ್ಗೆ 6, 7 ಬೆಳಕಿದ್ದಾಗೆ ಆಗಿರೋದು.
CC
ಏ ಮೇಘಣ್ಣನ್ ಕರಿಯ, ಜಿಲ್ಲಾಧ್ಯಕ್ಷನ
ಹೆಂಗಣ್ಣ?
ಕರಿ. 4 ದಿನ ಆಯ್ತಾ, 3 ದಿನ ಆಯ್ತು ಇವತ್ತಿಗೆ?
ಮೊನ್ನೆ ಮೊನ್ನೆ.
ಇಲ್ಲ, ಬೈಂದೂರ್ಲ ಅದೇ ಅವತ್ತು ಕರೆಕ್ಟ್.
ಬೆಂಗಳೂರಲ್ಲಿ ಲೇಟ್ ಆಯ್ತು ನಿಮಗೆ, ವಾಪಸ್ ಬರೋದು 12 ಗಂಟೆ.
ಅದು ಬೇರೆ. ಈ ಆನೆ ಇಷ್ಟು ದೊಡ್ಡ ಇದು ತಪ್ಸ್ಕೊಳಕ್ ಆಗಲ್ಲ, ಭಯ ಬಿಡ್ತದೆ.
ಅಲ್ಲಿ ಆ ಹೆಸರು ಕೇಳಿದ್ರೆ ಭಯ ಬಿದ್ದಿರೋದು.
ಮತ್ತೆ ಆನೆ ಕೂಗಿದಾಗ ಯಾರಿಗೂ ಧೈರ್ಯ ಆಗಲ್ಲ ಸರ್, ಅಲ್ಲೇ ಎಲ್ಲ.
ಅಲ್ಲೇ ಅಲ್ಲೇ ಶಟ್ಕೊಂಡು ನಿಂತ್ಕೊಂಡ್ಬೇಕಾಗತ್ತೆ. ನಾನು ಏನು ಹೇಳೋದು, ಎಲ್ಲಿ ಹೋಗಿದ್ರಮ್ಮ ಅವತ್ತು? ಎಲ್ಲಿ
ದರ್ಗ
ಇಲ್ಲಿಂದ ಎಷ್ಟು ದೂರ ಆಗುತ್ತೆ?
ತೋಟ ಇದೆ, ತೋಟದ ಪಕ್ಕದಲ್ಲೇ ಕಾಡು ಇರೋದು.
ಹಾ ಹಾ
ಇಲ್ಲಿ ದರ್ಗ್ ತರ್ಲಿಕ್ಕೆ ಹೋಗಿದ್ವಿ. ಬೆಳಿಗ್ಗೆ ದರ್ಗ್ ತಗೊಂಬಂದು ಆಮೇಲೆ ಕೂಲಿ ಕೆಲ್ಸಕ್ಕೆ ಹೋಗೋದು. ಕೂಲಿ ಕೆಲ್ಸಕ್ಕೆ ಹೋಗಿ ಬೆಳಗಿನ ಜಾವ
ಸರಿ, ಇದು ಬೆಳಗಿನ ಜಾವ ಆಗಿರೋದ ಇದು?
ಇಲ್ಲ, 7:30 ಸರ್, 7:30, ಬೆಳಿಗ್ಗೆ 7:30, ಬೆಳಿಗ್ಗೆ 7:30.
7:30ಗೆ. ಬೆಳಿಗ್ಗೆ 7:30ಗೆ.
ತಾಟಲ್ ತರ್ತಾರೆ.
ಎಷ್ಟು ವಯಸ್ಸು ಎಷ್ಟು ಅವ್ರ ಯಜಮಾನ್ರಿಗೆ?
58, 58.
ಹಾ, ತಕ್ಷಣಕ್ಕೆ ಆಗಲ್ಲ ಹಂಗ ಹೋಗಿದ್ದು ಅಂದ್ರೆ.
ಇಲ್ಲ ಸರ್, ಸರ್ ಆಗಿಲ್ಲ.
ಅದು ಒಂಟಿ ಬೇರೆ, ಅದು
ಒಂಟಿ ಒಂಟಿ.
ಒಂದೇ ಆನೆ ಅಣ್ಣ ಅದು.
ಅದು ಗುಂಪಿಂದ ಬೇರೆ ಆಗಿ ಬಂದು.
ಗುಂಪಿನ ಚೆದರ್ಬಿಟ್ಟೈತೆ, ತಪ್ಸ್ಕೊಳಕ್ ಆಗಿಲ್ಲ. ಆಮೇಲೆ ಹೆಣ್ಮಕ್ಳು ಜೊತೆಗೆ ಹೋಗಿದ್ರು ದರ್ಗ್ ತರಕ್ಕೆ, ಅವ್ರು ತುಂಬ್ಕೊಂಡು ಬಂದಿದ್ದಾರೆ.
ಅವು ಹೊಡ್ಕೊಂಡ್ಬಿಟ್ಟಿದ್ದಾರೆ.
ಅವ್ರು ಆ ಟೈಮಲ್ಲಿ ಯಾರು ಇದ್ದಿಲ್ವ ಜೊತೆಗೆ?
ಆ ಟೈಮಲ್ಲಿ ಅವ್ರು ಇದು ಇರೋದ್ ಬಗ್ಗೆ ಬಚಾವಾಗಿರೋದು, ಇಲ್ಲ ಅಂದ್ರೆ ಗೊತ್ತಾಗ್ತಾನೆ ಇರ್ಲಿಲ್ಲ.
ಸರ್ ಈ ಕಡೆ ಸ್ವಲ್ಪ ಮೇಲೆ ನೋಡಿ.
ಬಸವಾಪುರ ಗ್ರಾಮದಲ್ಲಿ 2 ದಿನ ಕೆಳಗೆ ಬೆಳಗ್ಗೆ ತಿಮ್ಮಪ್ಪ ಅಂತೇಳಿ ನಮ್ಮ ಮಡಿವಾಳ ಸಮಾಜದ ಒಬ್ಬ ಕಾರ್ಯಕರ್ತ ಆ ದರ್ಗನ್ನ ದುಂಡು ಮಾಡ್ಲಿಕ್ಕೆ ಹೋದಾಗ ಸದ್ದಿಲ್ದಂಗೆ ಬಂದಂತ ಒಂದು ಆನೆ ಮುಖಾಂತರ ತೀರ್ಕೊಂಡಿರೋದು ನಮ್ಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಹಾಗೆ ಈ ಸಂದರ್ಭದಲ್ಲಿ ಮೊನ್ನೆ ನಮ್ಮ ಹಾಲಪ್ಪನವರು, ನಮ್ಮ OBC ಮೋರ್ಚಾದ ಅಧ್ಯಕ್ಷರು ವೀರೇಶ್ ಅವರು, ಅರುಣ್ ಕುಮಾರ್ ಅವರೆಲ್ಲ ಬಂದು ಮಾತಾಡ್ಸ್ಕೊಂಡು ಹೋಗಿದ್ರು. ನಮಗೆ ಚುನಾವಣಾ ಪ್ರಚಾರದಿಂದ ಆ ಒಂದು ಬಿಸಿ ಬರ್ಲಿಕ್ಕೆ ಆಗಿದ್ದಿಲ್ಲ. ನಮ್ಮ ಬೈಂದೂರ್ಲಿದ್ದೆ ನಮ್ಮ ಹಾಲಪ್ಪನವರು ಕೂಡ ಬಂದು ಸಾಂತ್ವನ ಹೇಳಿ ಈಗಾಗಲೇ DFಗೆ ಮತ್ತು CCFಗೆ ಏನೇನು ಹೇಳಬೇಕು, ಆದಷ್ಟು ಬೇಗ ಪರಿಹಾರ ಕೊಡಬೇಕು ಅಂತ ಈಗಾಗಲೇ ಒತ್ತಾಯ ಮಾಡಿದ್ದಾರೆ. ನಾವು ಕೂಡ ಈಗ ಆಲ್ರೆಡಿ ಅರಣ್ಯಾಧಿಕಾರದ ಹೈಯರ್ ಅಥಾರಿಟಿ ತನಕ ಕೂಡ ಮಾತಾಡೋಂಥ ಪ್ರಯತ್ನ ಮಾಡಿ ಆದಷ್ಟು ಬೇಗ ಈ ರೀತಿಯ ದುರ್ಮರಣ ಆದಾಗ ಸಡನ್ ಆಗಿ 10ರಿಂದ 15 ಲಕ್ಷ ರೂಪಾಯಿ ಕೊಡೋಕ್ಕೆ, ಪರಿಹಾರ ಕೊಡಲಿಕ್ಕೆ ಕಾನೂನು ಅವಕಾಶ ಇದೆ. ಹಾಗೆ ತಮ್ಮ ಮುಖಾಂತರ ನಾನು ಒತ್ತಾಯ ಮಾಡ್ತೀನಿ, ಸರ್ಕಾರಕ್ಕೆ ಚುನಾವಣೆ ಬೇರೆ, ರೈತರ ಕಣ್ಣೀರೇ ಬೇರೆ. ಹಾಗಾಗಿ ಆದಷ್ಟು ಬೇಗ ಸರ್ಕಾರ ಸ್ಪಂದನೆ ಮಾಡಬೇಕು. ಆ ಮೃತನ ಕುಟುಂಬಕ್ಕೆ ಬೇಗ ಪರಿಹಾರವನ್ನು ಕೊಟ್ಟು ಅವರಿಗೆ ಸ್ಥೈರ್ಯವನ್ನು ತುಂಬುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ತಮ್ಮ ಮುಖಾಂತರ ನಾನು ಒತ್ತಾಯನ ಮಾಡ್ತೀನಿ ಸರ್.